Welcome back to A R cooking and travelling channel. ಇವತ್ತು ಒಂಬತ್ತು ಬಗೆಯ ನೈವೇದ್ಯಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಶೈಲಪುತ್ರಿ ದೇವಿಗೆ ಇಷ್ಟವಾದ ಪ್ರಸಾದ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳಿ. ಶೈಲಪುತ್ರಿ ದೇವಿಗೆ ತುಪ್ಪದಿಂದ ನೈವೇದ್ಯ ತುಂಬಾನೇ ಶ್ರೇಷ್ಠವಾಗಿರುತ್ತದೆ. ನವರಾತ್ರಿಯ ಮೊದಲನೇ ದಿನವಾದ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಫ್ರೈ ಆದ್ಮೇಲೆ ತೆಗೆದುಕೊಂಡು ಒಂದು ಚಿಕ್ಕ ಕಪ್ಪದು, ನಾನು ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊತಿದ್ದೀನಿ, ದೇವ್ರ ಪ್ರಸಾದಕ್ಕೆ ಅಷ್ಟೇ ನಾನು ಮಾಡ್ತಿರೋದು. ಚೆನ್ನಾಗಿ ರವೆ ಹುರ್ಕೊಂಡ್ಮೇಲೆ ಸಕ್ಕರೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಆ್ಯಡ್ ಮಾಡ್ಕೊತಿದ್ದೀನಿ, ಕೇಸರಿ ಕಲರ್. ಚೆನ್ನಾಗಿ ಫ್ರೈ ಆದಮೇಲೆ ಬಿಸಿನೀರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಕಪ್ಗೆ ಎರಡು ಕಪ್ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ಒಂದು ಕಪ್ ಹಾಲು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶೈಲಪುತ್ರಿ ದೇವಿ ಅಮ್ಮನಿಗೆ ಇಷ್ಟವಾದ ಕಲರ್ ಬಿಳಿ ಬಣ್ಣದ್ದು. ಮತ್ತು ಇದಕ್ಕೆ ಗೋಡಂಬಿ ದ್ರಾಕ್ಷಿ ಮತ್ತು ಏಲಕ್ಕಿ ಪುಡಿ ಹಾಕೊಳ್ಳಿ. ಅಷ್ಟೇ, ಇದು ರೆಡಿಯಾಗಿದೆ. ಎರಡನೇ ದಿನವಾದ ಬ್ರಹ್ಮಚಾರಿಣಿ ದೇವಿಗೆ ಇಷ್ಟವಾದ ಪ್ರಸಾದ ಪೊಂಗಲ್, ಸಕ್ಕರೆ ಪೊಂಗಲ್ ಅಥವಾ ಬೆಲ್ಲದ ಪೊಂಗಲ್. ಒಂದು ಬಾಣಲಿಗೆ ಒಂದು ಚಿಕ್ಕ ಕಪ್ಪಷ್ಟು ಹೆಸರುಬೇಳೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಮತ್ತು ಇದಕ್ಕೆ ಒಂದು ಕಪ್ಪು ಅಕ್ಕಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿದೆ ಇದು. ಇದನ್ನು ತೊಳ್ಕೊಳೋಣ. ಅಕ್ಕಿನ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದ್ಸರಿ ತೊಳ್ಕೊಂಡು ಮತ್ತೆ ಕುಕ್ಕರ್ಗಿಟ್ಟು ಒಂದೆರಡು ವಿಸಲ್ ಆಗೋಕೆ ಬಿಡೋಣ. ಎರಡು ವಿಸಲ್ ಆಗಿದೆ, ಇದೂ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಇದನ್ನ ಒಂದು ಬಾಣಲಿಗೆ ಎಲ್ಲ ಹಾಕ್ಕೊಂಡು ನೋಡಿ, ಸ್ವಲ್ಪ ಉದ್ರ ಉದ್ರ ಹಾಗೆ ಇದೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳಿ. ನೋಡಿ, ಕುದೀತಿದೆ. ಇದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಬ್ರಹ್ಮಚಾರಿಣಿ ದೇವಿಗೆ ಕೆಂಪು ಬಣ್ಣದ ಬಟ್ಟೆ ಅಂದರೆ ತುಂಬ ಇಷ್ಟ.
ನೋಡಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಬೈತಿದೆ ಇದು. ಇದಕ್ಕೆ ಇವಾಗ ಗೋಡಂಬಿ, ದ್ರಾಕ್ಷಿ ಮತ್ತು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಹಸಿ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಒಂದು ನಿಮಿಷ ಕಲಿಸ್ಕೊಳ್ಳಿ ಅಷ್ಟೇ. ತುಂಬ ರುಚಿಕರವಾದ ಪೊಂಗಲ್ ರೆಡಿಯಾಗಿದೆ. ಮೂರನೇ ದಿನವಾದ ಚಂದ್ರಘಂಟ ದೇವಿಗೆ ಇಷ್ಟವಾದ ಪ್ರಸಾದ ಡ್ರೈ ಫ್ರೂಟ್ಸ್ ಖೀರ್. ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಂಡು ಬಾದಾಮಿ, ಗೋಡಂಬಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ದ್ರಾಕ್ಷಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ಎಲ್ಲ ತೆಗೆದಿಟ್ಕೊಳ್ಳಿ. ಚಂದ್ರಘಂಟ ದೇವಿಗೆ ಇಷ್ಟವಾದ ಕಲರ್ ರಾಯಲ್ ಬ್ಲೂ, ನೀಲಿ. ಇದಕ್ಕೆ ಮಖಾನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ಸಲ್ಲಿ ಇದನ್ನೇ ಆ್ಯಡ್ ಆಗುತ್ತೆ. ಮತ್ತು ಇದು ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಇವಾಗ ಅರ್ಧ ಲೀಟರ್ ಹಾಲನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಹಾಕ್ಕೊಳ್ಳಿ. ಇವಾಗ ಹಾಕೊಂಡು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ ಇದು. ಕಾದಿರೋ ಹಾಲ್ಗೆ ಕೇಸರಿ ಹಾಕಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳ್ಳಿ. ಒಂದು ಕಪ್ ಸಕ್ಕರೆ ಹಾಕ್ಕೊಳ್ಳಿ ಇದಕ್ಕೆ. ಚೆನ್ನಾಗಿ ಕುದಿಬೇಕು. ಇದಕ್ಕೆ ಇವಾಗ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೋಣ. ಹಾಕೊಂಡು ಕಲಿಸ್ಕೊಳ್ಳಿ. ಚಂದ್ರಘಟ್ಟ ದೇವಿಗೆ ಇಷ್ಟವಾದ ಡ್ರೈ ಫ್ರೂಟ್ಸ್ ಖೀರ್ ರೆಡಿಯಾಗಿದೆ.
ನಾಲ್ಕನೇ ದೇವಿ ಕುಷ್ಮಾಂಡ ದೇವಿಗೆ ಇಷ್ಟವಾದ ನೈವೇದ್ಯ ಪುಳಿಯೋಗರೆ. ಸ್ವೀಟು ಮಾಡ್ಕೋಬೋದು, ಆದರೆ ನಾನು ಇವತ್ತು ಪುಳಿಯೋಗರೆ ಮಾಡ್ಕೊತಿದ್ದೀನಿ. ಈರುಳ್ಳಿ ಏನೇ ಇಲ್ಲದೆ ಒಂದು ಬಾಣಲಿಗೆ ಎಣ್ಣೆ ಹಾಕೊಂಡ್ಬಿಟ್ಟು ಜೀರಿಗೆ ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಸ್ಪೂನ್ ಕ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ ಮತ್ತು ಶೇಂಗಾ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೂಷ್ಮಾಂಡ ದೇವಿಗೆ ಇಷ್ಟವಾದ ಕಲರು ಹಳದಿ ಬಣ್ಣ. ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆ ರಸವನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದ್ದಿದೆ. ಇದಕ್ಕಿವಾಗ ಪುಳಿಯೋಗರೆ ಪೌಡರ್ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಒಂದು ನಿಮಿಷ ಬಿಡಿ ಅಷ್ಟೇ, ರೆಡಿ ಆಗಿದೆ ಪುಳಿಯೋಗರೆ ಗೊಜ್ಜು. ಇದಕ್ಕೆ ಬಿಸಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ ಅಷ್ಟೇ. ಕೂಷ್ಮಾಂಡ ದೇವಿಗೆ ಪುಳಿಯೋಗರೆ ನೈವೇದ್ಯ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡೋದನ್ನು ಮರಿಬೇಡಿ. ಐದನೇ ದಿನವಾದ ಸ್ಕಂದ ಮಾತೆ ದೇವಿಗೆ ಇಷ್ಟವಾದ ಪ್ರಸಾದ ಬಾಳೆಹಣ್ಣಿನ ರಸಾಯನ ಮಾಡ್ತಿದ್ದೇನೆ. ಬಾಳೆಹಣ್ಣನ್ನ ಚಿಕ್ಕದಾಗಿ ಹೆಚ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ತುರಿ ಮತ್ತು ಸ್ವಲ್ಪ ಇದಕ್ಕೆ ಹನಿ ಹಾಕಿ ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕ್ತಿದ್ದೀನಿ ಟೇಸ್ಟಿಗೆ. ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬಾಳೆಹಣ್ಣಿನಿಂದ ಜಾಸ್ತಿ ಏನೂ ಇಲ್ಲ ಮಾಡೋದಕ್ಕೆ, ಅದಕ್ಕೆ ಬಾಳೆಹಣ್ಣಿನ ರಸಾಯನ ಸ್ಕಂದ ಮಾತೆ ದೇವಿಗೆ ರೆಡಿಯಾಗಿದೆ. ಸ್ಕಂದ ಮಾತಾ ದೇವಿಗೆ ಇಷ್ಟವಾದ ಕಲರ್ ಹಸಿರು ಬಣ್ಣ. ಆರನೇ ದಿನವಾದ ಕಾತ್ಯಾಯಿನಿ ದೇವಿಗೆ ಇಷ್ಟವಾದ ನೈವೇದ್ಯ ಜೇನುತುಪ್ಪ. ಆದರೆ ಜೇನುತುಪ್ಪದಿಂದ ಏನೂ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಪಂಚಾಮೃತ ಮಾಡ್ಕೊತಿದ್ದೀನಿ. ನಿಮ್ಗೆ ಇಷ್ಟ ಆದ ಹಣ್ಣುಗಳನ್ನ ತಗೊಂಡು ಹಾಲು, ಮೊಸರು ಮತ್ತು ಕಲ್ ಸಕ್ಕರೆ ಪುಡಿ ಹಾಕ್ಕೊತಿದ್ದೀನಿ. ಸಕ್ಕರೆನ ಯೂಸ್ ಮಾಡ್ತಿಲ್ಲ.
ಇದಕ್ಕೆ ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಕಾತ್ಯಾಯನಿ ದೇವಿಗೆ ಇಷ್ಟವಾದ ಕಲರು ಬೂದಿ ಬಣ್ಣ. ಪಂಚಾಮೃತ ರೆಡಿಯಾಗಿದೆ ಇವಾಗ. ನವರಾತ್ರಿಯ ಏಳನೇ ದಿನದಲ್ಲಿ ಬರುವ ದೇವಿ ಕಾಳರಾತ್ರಿ ದೇವಿಗೆ ಇಷ್ಟವಾದ ನೈವೇದ್ಯ ಬೆಲ್ಲದಿಂದ ಮಾಡಿರೋದು. ಅರ್ಧ ಕಪ್ ಅವಲಕ್ಕಿನ ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಂಡು ಈ ಥರ ಇಟ್ಕೊಳ್ಳಿ. ಸ್ಟವ್ ಮೇಲೆ ಒಂದು ಪ್ಯಾನ್ಗೆ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಕರ್ಗೋವರೆಗೂ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಕುದ್ಮೇಲೆ ಹಸಿ ಕೊಬ್ಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಒಂದು ನಿಮಿಷ ಹಸಿ ವಾಸನೆ ಹೋಗೋವರೆಗೂ. ಇದಕ್ಕೆ ಆವಾಗಲೇ ನೆನೆಸಿರ್ತೀವಲ್ಲ ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು ನಿಮಿಷ ಚೆನ್ನಾಗಿ ತಿರ್ಗಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಾಳರಾತ್ರಿ ದೇವಿಗೆ ಇಷ್ಟವಾದ ಕಲರು ಆರೆಂಜ್ ಕಲರು. ನೋಡಿ, ರೆಡಿ ಆಗಿದೆ. ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ ಅಷ್ಟೇ. ನವರಾತ್ರಿಯ ಎಂಟನೇ ದಿನದಲ್ಲಿ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಮಹಾಗೌರಿಗೆ ಇಷ್ಟವಾದ ಪ್ರಸಾದ ತೆಂಗಿನಕಾಯಿಯಿಂದ ಮಾಡಿರೋಂಥ ಚಿತ್ರಾನ್ನ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಚೆನ್ನಾಗಿ ಚಟಪಟ ಅಂದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಶೇಂಗಾ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಕರ್ಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಒಂದು ಮೂರು ಸ್ಪೂನು ಹಸಿ ಕೊಬ್ಬರಿ ತುರಿನ ಹಾಕ್ಕೊಳ್ಳಿ. ಯಾವುದೇ ರೀತಿಯ ಅರಿಶಿನ ಏನು ಬೇಡ, ವೈಟ್ ಅನ್ನನೇ ಸೂಪರಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇದಕ್ಕೆ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆವಾಗಲೇ ಅನ್ನನ, ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅಷ್ಟೆ. ಮಹಾಗೌರಿ ಅಮ್ಮನಿಗೆ ಇಷ್ಟವಾದ ಕಲರ್ ನವಿಲು ಬಣ್ಣ ಅಥವಾ ಪಿಕಾಕ್ ಕಲರ್. ನೋಡಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ರೆಡಿ ಆಗಿದೆ ಇದು. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ಗೌರಿ ಅಮ್ಮನ ಪ್ರಸಾದ ರೆಡಿ. ನವರಾತ್ರಿಯ ಒಂಬತ್ತನೇ ದಿನದಲ್ಲಿ ಸಿದ್ಧಿದಾತ್ರಿ ದೇವಿಗೆ ಇಷ್ಟವಾದ ಪ್ರಸಾದ ಎಳ್ಳಿನಿಂದ ಮಾಡಿರುವಂಥದ್ದು. ಅದಕ್ಕೆ ನಾನು ಎಳ್ಳಿ ಬರ್ಫಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ಗೆ ಎಳ್ಳನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿನೇ ಫ್ರೈ ಮಾಡ್ಕೊಬೇಡಿ, ಇಲ್ಲಾಂದರೆ ಕಹಿ ಆಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ತೆಗ್ ಪ್ಲೇಟಿಗೆ ಹಾಕ್ಕೊಳ್ಳಿ. ಇವಾಗ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕರ್ಗೋ ತನಕ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ. ಸಿದ್ಧಿದಾತ್ರಿ ದೇವಿಗೆ ಇಷ್ಟವಾದ ಕಲರು ಪಿಂಕ್ ಅಥವಾ ಗುಲಾಬಿ ಬಣ್ಣ. ಚೆನ್ನಾಗಿ ಬೆಲ್ಲ ಕರಗಿದೆ, ಚೆನ್ನಾಗಿ ಕುದಿಸ್ಕೋಬೇಕು. ನೋಡು ಆಗಿದೆ ಇಲ್ವಾ ಅಂತ ನೋಡೋದಿಕ್ಕೆ ಹಿಂಗೆ ಸ್ವಲ್ಪ ನೀರಲ್ಲಿ ಹಾಕಿ ನೋಡಿ ಗೊತ್ತಾಗುತ್ತೆ. ಈ ಥರ ಮುದ್ದೆ ಥರ ಪಾನಕ ಬರಬೇಕು. ಈ ರೀತಿ ಗುಂಡಾಗಿ ಬಂದರೆ ಅದಾಗಿದೆ ಅಂತ ಅರ್ಥ. ಇದಕ್ಕೆ ಎಳ್ಳು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ ಒಂದೆರಡು ನಿಮಿಷ. ತುಂಬಾನೇ ಚೆನ್ನಾಗಿರುತ್ತೆ ಎಳ್ಳು ಬರ್ಫಿ, ಯಾವಾಗಾದ್ರೂ ಮಾಡ್ಕೊಂತೀನಿ. ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಕಡೆ ಒಂದು ಪ್ಲೇಟ್ ಮೇಲೆ ಬಟರ್ ಪೇಪರ್ ಅಥವಾ ಇಲ್ಲಾಂದ್ರೆ ಬರೀ ಪ್ಲೇಟ್ ಮೇಲೆ ಸ್ವಲ್ಪ ತುಪ್ಪ ಸವರ್ಕೊಂಡು ಆಗಿರುತ್ತಲ್ಲ ಅದನ್ನ ತಗೊಂಡು ಇದಕ್ಕೆ ಹಾಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ ನೀಟಾಗಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಸ್ವಲ್ಪ ಗಸಗಸೆ ಮೇಲೆ ಹಾಕೊಂಡು ಈ ಥರ ಚಾಕುದಲ್ಲಿ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಸಟ್ಟಾಗಿ ಹೋಗ್ಬಿಟ್ರೆ ಅಷ್ಟೇ ರೆಡಿ ಆಗಿರುತ್ತದೆ. ಒಂದು ಸೆಕೆಂಡ್ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.